ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama, ನಾನು Mumthas. ಪೊಲಿಟಿಕಲ್ ಮಾರ್ಕೆಟಿಗೆ ಒಂದು ಹೊಸ ಮಾಲು ಬಂದಿದೆ. ಹೀಗೆ ಹೊಸ ಮಾಲ್ ಬಂದಿದೆ ಅಂತ ಅಂದ ಕೂಡಲೇ ಈ ದೇಶದ ಜನ ಪರ್ಫೆಕ್ಟ್ ಆಗಿ ಗೆಸ್ ಮಾಡ್ತಾರೆ. ಏನು, ರಾಹುಲ್ ಗಾಂಧಿದು ಹೊಸ ವಿಡಿಯೋ ಏನಾದ್ರೂ ಬಂದಿದ್ಯಾ, ಏನ್ ಎಡ್ವಟ್ಟು ಮಾತಾಡಿದಾನೆ ಅಂತಾನೆ ಜನ ಕೇಳೋದು. ಎಸ್, ಈ ದೇಶದ ಜನರ ನಿರೀಕ್ಷೆಯನ್ನ ರಾಹುಲ್ ಗಾಂಧಿ ಯಾವತ್ತೂ ಕೂಡ ಹುಸಿ ಮಾಡೋದೇ ಇಲ್ಲ. ಆದ್ರೆ ಈ ಸಲ ರಾಹುಲ್ ಗಾಂಧಿ ಆಡಿರುವಂತಹ ತಪ್ಪು ಮಾತುಗಳ, ಅನಾಹುತಕಾರಿ ಮಾತುಗಳ ಪರಿಣಾಮ ನೇರವಾಗಿ ಲೋಕಸಭಾ ಚುನಾವಣೆ ಮೇಲೆ ಆಗ್ತಾ ಇದೆ. ಕಳೆದ ಚುನಾವಣೆಯಲ್ಲಿ congress ನಲವತ್ನಾಲ್ಕು ಸೀಟ್ ತಗೊಂಡಿತ್ತು. ಈ ಸಲ ಅದಕ್ಕಿಂತ ಕಮ್ಮಿ ಸೀಟ್ ತಗೊಳ್ಳೋದಕ್ಕೆ ಏನೇನು ಮಾಡಬೇಕು ಅವೆಲ್ಲವನ್ನ ರಾಹುಲ್ ಗಾಂಧಿ ಬಹಳ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. modiji ಹುಟ್ಟಿನಿಂದ ಒ ಬಿ ಸಿ ಜಾತಿಯವರು ಅಲ್ಲವೇ ಅಲ್ಲ. ಎರಡ್ ಸಾವಿರನೇ ಇಸವಿಯಲ್ಲಿ bjp modiji ಜಾತಿಯನ್ನ ಒ ಬಿ ಸಿ ಕೆಟಗರಿಗೆ ಸೇರಿಸಿದ್ದು. ಸೊ modiji ಗೆ ಒ ಬಿ ಸಿ ಅವರ ಬಗ್ಗೆ ಯಾವ ಒಲವು ಇಲ್ಲ. modiji ಒ ಬಿ ಸಿ ಜಾತಿಯವರ ಕೈಯನ್ನೇ ಕುಲುಕೋದಿಲ್ಲ, ಅವರನ್ನ ಮುಟ್ಟಿಸ್ಕೊಳ್ಳೋದಿಲ್ಲ. modiji ಕೈ ಕುಲುಕುವಂಥದ್ದು ಅಂಬಾನಿ ಅದಾನಿ ಅವರ ಜೊತೆ ಮಾತ್ರ. modiji ಮೂಲತಃ ಒ ಬಿ ಸಿನೇ ಅಲ್ಲ, ಅದಕ್ಕೆ ಅವರು ಜಾತಿ ಗಣತಿ ಮಾಡಿಸೋದಕ್ಕೆ ಒಪ್ಪಲ್ಲ. ಜಾತಿ ಗಣತಿ ಮಾಡಿಸ್ಬೇಕು ಅಂದ್ರೆ ರಾಹುಲ್ ಗಾಂಧಿಯಿಂದ ಮಾತ್ರ ಸಾಧ್ಯ. ಅಬ್ಬಬ್ಬಬ್ಬಾ, ಇಲ್ಲ, ಇದನ್ನೆಲ್ಲ ನೀವು ರಾಹುಲ್ ಗಾಂಧಿ ಬಾಯಿಂದಾನೇ ಕೇಳಬೇಕು. ಒಂದ್ಸಲ ಕೇಳ್ಕೊಂಡು ಬನ್ನಿ, ಆಮೇಲೆ ರಾಹುಲ್ ಗಾಂಧಿ ಎಂತಹ ಸುಳ್ಳ ಅನ್ನುವಂಥದ್ದನ್ನ, ರಾಹುಲ್ ಗಾಂಧಿ ಆಡಿರುವಂತಹ ಮಾತು ಅದೆಷ್ಟು ಕೀಳು ಮಟ್ಟದ್ದು ಅನ್ನುವಂಥದ್ದನ್ನ ವಿವರವಾಗಿ ಹೇಳ್ತಾ ಹೋಗ್ತೀನಿ.
modi ji कहते हैं भाषण में, पार्लियामेंट में, एक सेकंड भैया, modi ji पार्लियामेंट में कहते हैं ओबीसी वर्ग को भागीदारी की क्या जरूरत, मैं ओबीसी हूं। सबसे पहले मैं आपको बताना चाहता हूं, नरेंद्र modi ओबीसी पैदा नहीं हुए थे। फिर से सुनो, नरेंद्र modi ji तेली का, सुनो भैया, मैं बहुत गहरी बात बोल रहा हूं, आपका लोगों का, आप सब लोगों का भयंकर बेवकूफ बनाया जा रहा है। सुनो, आप लोगों का भयंकर बेवकूफ बनाया जा रहा है। नरेंद्र modi ji ओबीसी नहीं पैदा हुए थे। नरेंद्र modi ji तेली कास्ट के गुजरात में व्यक्ति पैदा हुए थे।
उनको, उनकी कम्युनिटी को bjp ने दो हज़ार साल दो हज़ार में ओबीसी बनाया। आपके प्रधानमंत्री ओबीसी नहीं पैदा हुए, आपके प्रधानमंत्री जनरल कास्ट पैदा हुए। मुझे बर्थ सर्टिफिकेट की कोई जरूरत नहीं है, पता है मैं कैसे जानता हूं कि आपके प्रधानमंत्री ओबीसी पैदा नहीं हुए। वो किसी ओबीसी से गले नहीं मिलते, वो किसी किसान का ऐसे हाथ नहीं पकड़ते, वो किसी मजदूर का हाथ नहीं पकड़ते, वो सिर्फ अदानी जी का हाथ पकड़ते हैं। और ये पूरी जिंदगी में जाति जनगणना नहीं करेगा, क्योंकि ये आपके प्रधानमंत्री पूरे देश से झूठ बोल रहे हैं, ये ओबीसी नहीं पैदा हुए, ये जनरल कास्ट के आदमी है, ये ओबीसी जाति जनगणना कभी नहीं करने देगा। लिख के ले लो, जाति जनगणना का काम congress पार्टी और राहुल गांधी करके दिखाएगा।
ವೀಕ್ಷಕರೇ, ರಾಹುಲ್ ಗಾಂಧಿ ಹೇಳ್ತಾರೆ. ಎಸ್, ರಾಹುಲ್ ಗಾಂಧಿ ಹೇಳಿರುವಂತಹ ಮಾತಲ್ಲಿರುವಂತಹ ಒಂದೇ ಒಂದು ಸತ್ಯ ಅಂತ ಅಂದ್ರೆ modiji ತೇಲಿ ಜಾತಿಗೆ ಸೇರಿದವರು ಅನ್ನುವಂಥದ್ದು. ಎಸ್, modiji ತೇಲಿ ಜಾತಿಗೆ ಸೇರಿದವರು. ತೇಲಿ ಅಂದ್ರೆ ತೈಲ ತೆಗೆಯೋರು, ನಮ್ಮಲ್ಲಿ ಗಾಣಿಗರು ಅಂತ ಹೇಳ್ತೀವಲ್ಲ ಆ ಜಾತಿ. ಇನ್ನು ಕರೆಕ್ಟ್ ಆಗಿ ಹೇಳೋದಾದ್ರೆ modiji ಯ ಜಾತಿ ಮೋದ್ ಗಾಂಚಿ ಅಂತ. ಗಾಣಿಗ ಸಮುದಾಯದಲ್ಲಿ modi ಅನ್ನುವಂತಹ ಸರ್ನೇಮ್ ಬಂದಿರೋದೇ ಈ ಜಾತಿಯಿಂದ. ಸೊ modiji ತೇಲಿ ಸಮುದಾಯದವರು ಅನ್ನುವಂತಹ ಮಾತು ನಿಜ. ಆದರೆ ರಾಹುಲ್ ಆ ನಂತರ ಹೇಳಿರುವಂತಹ ಎಲ್ಲಾ ಮಾತುಗಳು ಹಸಿ ಹಸಿ ಸುಳ್ಳು. ಮೋದ್ ಗಾಂಚ್ ಅನ್ನುವಂತಹ ಸಮುದಾಯ ಬಹಳಷ್ಟು ವರ್ಷಗಳಿಂದ ತಮಗೆ ಮೀಸಲಾತಿ ಬೇಕು, ತಮ್ಮನ್ನ ಹಿಂದುಳಿದ ಜಾತಿಗೆ ಸೇರಿಸಬೇಕು ಅಂತ ಬೇಡಿಕೆಯನ್ನ ಇಟ್ಕೊಂಡು ಹೋರಾಟವನ್ನ ಮಾಡ್ತಾ ಇತ್ತು. ಇದೇ ರೀತಿ ಬೇರೆ ಬೇರೆ ಹಲವಾರು ಜಾತಿಯವರು ಕೂಡ ತಮ್ಮನ್ನ ಹಿಂದುಳಿದ ವರ್ಗಕ್ಕೆ ಸೇರಿಸಿ ಅನ್ನುವಂತಹ ಬೇಡಿಕೆಯನ್ನ ಇಟ್ಟಿದ್ವು. ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಗುಜರಾತ್ ಸರ್ಕಾರ ಮೋದಗಾಂಚಿ ಜಾತಿಯನ್ನು ಸೇರಿದ ಹಾಗೆ ಒಟ್ಟು ಮೂವತ್ತ ಎಂಟು ಜಾತಿಗಳನ್ನ ಒಬಿಸಿ ಕೆಟಗರಿಗೆ ಸೇರಿಸಿ ಆದೇಶವನ್ನು ಹೊರಡಿಸುತ್ತೆ. ವೀಕ್ಷಕರೇ, ನೀವು ಗಮನ ಇಟ್ಟು ಕೇಳಿಸ್ಕೋಬೇಕು. ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಈ ಮೂವತ್ತ ಎಂಟು ಜಾತಿಗಳನ್ನ ಒಬಿಸಿ ಕೆಟಗರಿಗೆ ಸೇರಿಸಿದ್ದು ಗುಜರಾತ್ ಸರ್ಕಾರ. ಆಗ ಗುಜರಾತ್ನಲ್ಲಿ ಇದ್ದಿದ್ದು bjp ಅಲ್ಲ, congress ಸರ್ಕಾರ. ಆಗ ಗುಜರಾತ್ನ ಮುಖ್ಯಮಂತ್ರಿ ಆಗಿದ್ದಿದ್ದು congressನ ಛಬೀಲ್ ದಾಸ್ ಮೆಹ್ತಾ.
ಕೇವಲ modiji ಯ ಜಾತಿಯನ್ನ ಮಾತ್ರ ಅಲ್ಲ, ಒಟ್ಟು ಮೂವತ್ತ ಎಂಟು ಜಾತಿಗಳನ್ನ ಅವತ್ತು ಒ ಬಿ ಸಿ ಕೆಟಗರಿ ಅಡಿಗೆ ತರಲಾಯಿತು. ರಾಹುಲ್ ಗಾಂಧಿ ರಾಜಕೀಯಕ್ಕೋಸ್ಕರ ಎಂತಹ ಸುಳ್ಳನ್ನ ಬೇಕಾದ್ರೂ ಹೇಳೋದಕ್ಕೆ ಸಿದ್ಧ ಅನ್ನುವಂಥದ್ದಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಾ? ಸೊ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಮೋದಗಾಂಚಿ ಜಾತಿಯನ್ನ ಒ ಬಿ ಸಿ ಕೆಟಗರಿಗೆ ಸೇರಿಸಿದ್ದು bjp ಅಲ್ಲ, congress. ಇನ್ನು ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ modiji ಮುಖ್ಯಮಂತ್ರಿ ಕೂಡ ಆಗಿರ್ಲಿಲ್ಲ. ಪ್ರಧಾನಿ ಆಗಬಹುದಂತ ಈ ದೇಶ ಬಿಡಿ, ಖುದ್ದು modiji ಕೂಡ ಕನಸನ್ನ ಕಂಡಿರ್ಲಿಲ್ಲ. ಅವರು ಆ ಟೈಮಲ್ಲಿ ಕೇವಲ ಒಬ್ಬ ಕಾರ್ಯಕರ್ತ ಆಗಿದ್ರು ಅಷ್ಟೇ. ತಮ್ಮ ಜಾತಿಯನ್ನ ಒ ಬಿ ಸಿ ಮಾಡಿ ಅನ್ನುವಂತ ಹೋರಾಟದಲ್ಲೂ ಇದ್ರು ಇಲ್ವೋ ಗೊತ್ತಿಲ್ಲ. ರಾಹುಲ್ ಹೇಳೋದನ್ನ ನೋಡಿದ್ರೆ modiji ನ ಪ್ರಧಾನಿ ಮಾಡೋದಕ್ಕೋಸ್ಕರನೇ ತೇಲಿ ಸಮಾಜವನ್ನ ಒ ಬಿ ಸಿ ಅಡಿ ತಂದ್ರು ಅನ್ನೋ ಹಾಗೆ ಇದೆ. ಇನ್ನು ಎರಡ್ ಸಾವಿರದ ಇಸವಿಯಲ್ಲಿ ಕೇಂದ್ರದಲ್ಲಿ bjp ಸರ್ಕಾರ ಇದ್ದಿದ್ದು ಹೌದು, ಆದ್ರೆ ಆಗ modiji ಪ್ರಧಾನಿನೂ ಆಗಿರ್ಲಿಲ್ಲ, ಗುಜರಾತ್ನ ಸಿಎಂ ಕೂಡ ಆಗಿರ್ಲಿಲ್ಲ. ಗುಜರಾತ್ನ ಆದೇಶವನ್ನ ಪರಿಗಣಿಸಿ ಮೋದಗಾಂಚಿ ಜಾತಿಯನ್ನ ಒ ಬಿ ಸಿ ಅಡಿ ತರೋದಕ್ಕೆ ಕೇಂದ್ರದಲ್ಲಿದ್ದಂತಹ bjp ಸರ್ಕಾರ ಗೆಜೆಟೆಡ್ ನೋಟಿಫಿಕೇಶನ್ ಅನ್ನ ರಿಲೀಸ್ ಮಾಡಿದ್ದು ನಿಜ. ಆದ್ರೆ ಅದಕ್ಕೂ modiji ಗೂ ಯಾವ ರೀತಿಯಲ್ಲೂ ಸಂಬಂಧ ಇರಲಿಲ್ಲ. modiji ಪ್ರಭಾವದಿಂದಾಗಿರುವಂತಹ ಬೆಳವಣಿಗೆ ಕೂಡ ಅದು ಅಲ್ಲವೇ ಅಲ್ಲ. ಸೊ ರಾಹುಲ್ ಗಾಂಧಿಯ ಹೇಳಿಕೆಯಲ್ಲಿ ಯಾವ ಸತ್ಯಾಂಶ ಕೂಡ ಇಲ್ಲ ಅನ್ನುವಂಥದ್ದು ಇದರಿಂದ ಪ್ರೂವ್ ಆಗತ್ತೆ. ಅಂಡ್ ಇನ್ನೊಂದು ಮುಖ್ಯವಾದ ವಿಚಾರ, modiji ಹುಟ್ಟಿನಿಂದ ಒ ಬಿ ಸಿ ಅಲ್ಲ ಅಂತ ರಾಹುಲ್ ಗಾಂಧಿ ಒತ್ತಿ ಒತ್ತಿ ಹೇಳ್ತಾರೆ. ಹೌದು ಸರ್, ಹುಟ್ಟಿನಿಂದ ಯಾರೂ ಯಾವ ಜಾತಿಯವರು ಆಗಿರೋದಿಲ್ಲ ಅಂಡ್ ಆಗಬಾರ್ದು ಕೂಡ. ಸಂಸ್ಕಾರದಿಂದ ಅವರ ಜಾತಿ ನಿರ್ಧಾರ ಆಗಬೇಕು, ಅವರ ಉದ್ಯೋಗದಿಂದ ಅವರ ಜಾತಿ ನಿರ್ಧಾರ ಆಗಬೇಕು. ಇಂಪಾರ್ಟೆಂಟ್ಲಿ ಅವರ ಗುಣದಿಂದ ಅವರು ಮೇಲು ಅವರು ಕೀಳು ಅನ್ನುವಂಥದ್ದು ನಿರ್ಧಾರ ಆಗಬೇಕು. ಅದೇ ಅಲ್ವಾ ಸನಾತನ ಧರ್ಮ ಹಾಗೆ ವೇದಗಳು ಬರೆದಿರುವಂಥದ್ದು. ವ್ಯಾಪಾರ ಮಾಡೋನು ವೈಶ್ಯ, ಧಾರ್ಮಿಕ ಕಾರ್ಯ ಮಾಡೋನು ಬ್ರಾಹ್ಮಣ, ರಾಜತಾಂತ್ರಿಕ ಕೆಲಸ ಮಾಡೋನು ಅದೇ ರೀತಿ ಯುದ್ಧ ಮಾಡೋನು ಕ್ಷತ್ರಿಯ. ಫೈನ್, ಅದನ್ನ ದಾಟಿ ನಾವು ಸಂವಿಧಾನದ ಪ್ರಕಾರ ನಡ್ಕೊಳ್ತಾ ಇದ್ದೀವಿ ಈಗ, ಹೌದಲ್ವಾ? ಸಂವಿಧಾನದ ಪ್ರಕಾರವೇ ಅಲ್ವಾ ಕಾಲ ಕಾಲಕ್ಕೆ ಜಾತಿಗಳನ್ನ ಮೀಸಲಾತಿ ಅಡಿ ತಂದಿರುವಂಥದ್ದು? ಒ ಬಿ ಸಿ ಆಗ್ಲಿ, ಎಸ್ ಸಿ ಎಸ್ ಟಿ ಆಗ್ಲಿ, ಅಲ್ಪಸಂಖ್ಯಾತರೇ ಆಗ್ಲಿ, ಎಲ್ಲಾ ಪಟ್ಟಿಗಳು ಕಾಲ ಕಾಲಕ್ಕೆ ಬದಲಾಗ್ತಾನೆ ಬಂದಿದೆ, ಹೌದ್ ತಾನೆ?
ಹಿಂದುಳಿದಿರುವಂತಹ ಸಮುದಾಯವನ್ನ ಮುಂದಕ್ಕೆ ತರಬೇಕು, ಅವರಿಗೆ ವಿಶೇಷವಾದಂತಹ ಅನುಕೂಲತೆ ಒದಗಿಸಬೇಕು ಅಂತ ತಾನೆ. ಹಿಂದುಳಿದಿರುವಂತಹ ಸಮುದಾಯಗಳನ್ನ ಹುಡುಕಿ ಹುಡುಕಿ ಅಥವಾ ಅವರ ಬೇಡಿಕೆಗಳನ್ನ ಪರಿಗಣಿಸಿ ಒ ಬಿ ಸಿ ಅಡಿ ತರುವಂಥದ್ದು. ಮುಸಲ್ಮಾನರನ್ನ ಸ್ವಾತಂತ್ರ್ಯ ಬರೋದಕ್ಕೂ ಮೊದಲು ಭಾರತದಲ್ಲಿ ಅಲ್ಪಸಂಖ್ಯಾತರು ಅಂತ ಪರಿಗಣಿಸ್ತಾ ಇರಲಿಲ್ಲ. ಭಾರತದಲ್ಲಿ ಕ್ರೈಸ್ತರು ಹುಟ್ಟಿನಿಂದ ಅಲ್ಪಸಂಖ್ಯಾತರ, ದಲಿತರಿಗೆ ಹುಟ್ಟಿನಿಂದ ಎಸ್ ಸಿ ಎಸ್ ಟಿ ಸ್ಥಾನಮಾನ ಸಿಕ್ಕಿದ್ಯಾ? ಇವೆಲ್ಲವೂ ಕೂಡ ಸ್ವಾತಂತ್ರ್ಯ ಬಂದ ಮೇಲೆ ಕಾಲ ಕಾಲಕ್ಕೆ ತಂದಿರುವಂತಹ ಸುಧಾರಣೆ ಅಲ್ವಾ? ಮುಸಲ್ಮಾನರನ್ನ ಅಲ್ಪಸಂಖ್ಯಾತರು ಅಂತ ಪರಿಗಣಿಸಿ ಅವರಿಗೆ ವಿಶೇಷ ಸೌಲಭ್ಯ ಕೊಡಬೇಕು ಅನ್ನುವಂಥ ನಿರ್ಧಾರವಾಗಿದ್ದು ಸ್ವಾತಂತ್ರ್ಯ ಬಂದ ಮೇಲೆ ತಾನೆ. ಹಾಗಂತ ಮುಸಲ್ಮಾನರು ಹುಟ್ಟಿನಿಂದ ಅಲ್ಪಸಂಖ್ಯಾತರು ಅಲ್ಲ ಅಂತ ಬೊಬ್ಬೆ ಹೊಡೆಯೋದಕ್ಕೆ ಆಗುತ್ತಾ? ದಲಿತರು ಹುಟ್ಟಿಂದ ಎಸ್ ಸಿ ಎಸ್ ಟಿ ಅಲ್ಲ ಅಂತ ಕೀಳಾಗಿ ಮಾತನಾಡೋದಕ್ಕೆ ಆಗುತ್ತಾ? ಇವತ್ತಿಗೂ ಹಲವಾರು ಸಮುದಾಯಗಳು, ಹಲವಾರು ಜಾತಿಗಳು ತಮ್ಮನ್ನ ಒ ಬಿ ಸಿಗೆ ಸೇರಿಸಬೇಕು, ತಮ್ಮನ್ನ ಪರಿಶಿಷ್ಟ ಜಾತಿ ಅಂತ ಪರಿಗಣಿಸಬೇಕು, ತಮಗೆ ಮೀಸಲಾತಿ ಬೇಕು ಅಂತ ಹೋರಾಟವನ್ನ ಮಾಡ್ತಾನೆ ಇವೆ, ಮುಂದೆಯೂ ಮಾಡ್ತಾನೆ ಇರ್ತಾರೆ. ಅವರನ್ನ ಈಗ ಒ ಬಿ ಸಿಗೆ ಸೇರಿಸಿದ್ರೆ ತಪ್ಪಾ? ಆ ಜಾತಿಯವರನ್ನ ನೀವು ಹುಟ್ಟಿಂದ ಒ ಬಿ ಸಿ ಅಲ್ಲ ಅಂತ ಹಂಗಿಸೋದಕ್ಕೆ ಆಗುತ್ತಾ? ರಾಹುಲ್ ಗಾಂಧಿ ಅವರೇ, ನೀವು modiji ಯನ್ನ ಟೀಕಿಸೋ ಭರದಲ್ಲಿ ಎಂತಹ ತಪ್ಪನ್ನ ಮಾಡಿದೀರಿ ಅನ್ನುವಂತಹ ಅರಿವಾದ್ರೂ ಇದೆಯಾ ನಿಮಗೆ? ನೀವು ಅವಮಾನ ಮಾಡಿರುವಂಥದ್ದು modiji ಯನ್ನಲ್ಲ, modiji ಯವರ ಜಾತಿಯನ್ನ. ಇಡೀ ತೇಲಿ ಸಮಾಜವನ್ನ ಮೋದಗಾಂಚಿ ಜಾತಿಯವರು ಹುಟ್ಟಿಂದ ಒ ಬಿ ಸಿ ಅಲ್ಲ ಅಂತ ಹೇಳೋ ಮೂಲಕ ನೀವು ಅವರ ಜಾತಿಗೆ ಅವಮಾನವನ್ನ ಮಾಡಿದ್ದೀರಿ. ಅಷ್ಟೇ ಅಲ್ಲ, ಹೀಗೆ ಕಾಲಾನಂತರ ಒ ಬಿ ಸಿಗೆ ಸೇರ್ಪಡೆ ಆಗಿರುವಂತಹ ಎಲ್ಲಾ ಜಾತಿಯವರನ್ನ ನೀವು ಅವಮಾನ ಮಾಡಿದ್ದೀರಿ. ಒ ಬಿ ಸಿಯ ಸಮಸ್ತ ಪ್ರಜೆಗಳ ಎದುರು ಮಂಡಿ ಊರಿ ನೀವು ಕ್ಷಮೆಯನ್ನ ಕೇಳಲೇಬೇಕು. ಇಷ್ಟಕ್ಕೂ ನಿಮಗೆ modiji ಯ ಜಾತಿಯ ಬಗ್ಗೆ ಮಾತನಾಡೋದಕ್ಕೆ ಯಾವ ನೈತಿಕ ಹಕ್ಕಿದೆ ಹೇಳಿ? ನಾನು ನೆಹರೂ ತನಕ ಹೋಗೋದಿಲ್ಲ. ಇಂದಿರಾ ಪ್ರಿಯದರ್ಶಿನಿ ನೆಹರು ಪಾರ್ಸಿಯ ಫಿರೋಜ್ ಘಂಡಿ ಅವರನ್ನ ಮದುವೆ ಆಗ್ತಾರೆ. ಗಾಂಧಿ ಅಲ್ಲ, ಘಂಡಿ. ಪಾರ್ಸಿ ಜನಾಂಗದವರಲ್ಲಿ ಗಾಂಧಿ ಅನ್ನಂತಹ ಸರ್ನೇಮ್ ಇರಲೇ ಇಲ್ಲ.
ಆದರೆ ನೀವದನ್ನ ಗಾಂಧಿ ಮಾಡ್ಕೋತೀರಿ. ಅಫ್ಕೋರ್ಸ್ ರಾಜಕೀಯ ಲಾಭಕ್ಕೋಸ್ಕರ ಓಕೆ. ಪಾರ್ಸಿ ತಂದೆಗೆ ಜನಿಸುವಂತಹ ರಾಜೀವ್ ಗಾಂಧಿ ಕೂಡ ಒಬ್ಬ ಪಾರ್ಸಿ ತಾನೇ ಆಗೋದು. ಆ ನಂತರ ರಾಜೀವ್ ಗಾಂಧಿ ಕ್ರೈಸ್ತ ಹೆಣ್ಣುಮಗಳು ಆಂಟೋನಿಯೋ ಮೈನೋ ಅವರನ್ನ ಮದುವೆ ಆಗ್ತಾರೆ. ಅವರು ಮುಂದೆ ಸೋನಿಯಾ ಗಾಂಧಿ ಆಗ್ತಾರೆ. ಪಾರ್ಸಿ ತಂದೆ ಕ್ರೈಸ್ತ ತಾಯಿಗೆ ಜನಿಸುವಂತಹ ನೀವು ಒಂದು ಪಾರ್ಸಿ ಆಗಬೇಕಿತ್ತು ಅಥವಾ ಕ್ರೈಸ್ತ ಆಗಬೇಕಿತ್ತು. ಆದ್ರೆ ನೀವೇನಾದ್ರಿ? ಜನಿವಾರಧಾರಿ ಕೌಲ್ ಬ್ರಾಹ್ಮಣ. ಹೇಗಿದು? ನಿಮ್ಮ ಜಾತಿ ನಕಲಿ, ನಿಮ್ಮ ಸರ್ನೇಮ್ ನಕಲಿ, ಹುಟ್ಟಿನ ನೀವು ಬ್ರಾಹ್ಮಣ ಅಲ್ಲ, ಗಾಂಧಿ ಕೂಡ ಅಲ್ಲ, ಆದ್ರೂ ಬ್ರಾಹ್ಮಣ ಅಂತ ಹೇಳ್ತೀರಿ, ರಾಹುಲ್ ಗಾಂಧಿ ಅಂತ ಕರೆಸ್ಕೋತೀರಿ. ಇದಕ್ಕೇನ್ ಎಕ್ಸ್ಪ್ಲನೇಷನ್ ಕೊಡ್ತೀರಿ? ಓಕೆ, ನಿಮ್ಮನ್ನ ಕೌಲು ಬ್ರಾಹ್ಮಣ ಅಂತಾನೇ ಅಂದುಕೊಳ್ಳೋಣ. ಈಗ ಒಬ್ಬ ಬ್ರಾಹ್ಮಣನಾಗಿ ನೀವು ಒ ಬಿ ಸಿ ಕಮ್ಯುನಿಟಿಯ ಬಗ್ಗೆ ಇಷ್ಟು ಕೀಳಾಗಿ ಮಾತನಾಡುವಂಥದ್ದು, ಅಪಹಾಸ್ಯದಿಂದ ಮಾತನಾಡುವಂಥದ್ದು ತಪ್ಪು ಅಂತ ಅನ್ನಿಸ್ತಾ ಇಲ್ವಾ ನಿಮಗೆ? ಇನ್ನು ನಿಮ್ಮ ಇದೇ ಭಾಷಣದಲ್ಲಿ ನೀವು modiji ಹುಟ್ಟಿನಿಂದ ಒ ಬಿ ಸಿ ಅಲ್ಲ, ಅದಕ್ಕೆ ಅವರು ಕೀಳು ಜಾತಿಯವರನ್ನ ಮುಟ್ಟೋದಿಲ್ಲ ಅಂತ ಕಥೆಯನ್ನ ಹೇಳಿದಿರಿ. ಅಡಿದು ಇನ್ನೊಂದು ಸುಳ್ಳು. ಈ ಫೋಟೋಗಳನ್ನು ನೋಡಿ, ಕಣ್ಣು ಬಿಟ್ಟು ನೋಡಿ ಮಿಸ್ಟರ್ ರಾಹುಲ್ ಗಾಂಧಿ. modiji ಕೇವಲ ಮುಟ್ಟೋದಲ್ಲ, ಅವರ ಪಾದಗಳನ್ನ ತೊಳೆದಿದ್ದಾರೆ. ಸ್ವಚ್ಛತಾ ದಿನದ ದಿವಸ ಪೌರ ಕಾರ್ಮಿಕರ ಪಾದಗಳನ್ನ ಮುಟ್ಟಿ ತೊಳೆದಿದ್ದಾರೆ modiji. ಅಯೋಧ್ಯೆಗಾಗಿ ದುಡಿದಿರುವಂತಹ ಪೌರ ಕಾರ್ಮಿಕರ ಮೇಲೆ ಪುಷ್ಪಾರ್ಚನೆಯನ್ನ ಮಾಡಿದ್ದಾರೆ. ಪೌರ ಕಾರ್ಮಿಕರ ಜೊತೆ ಕೂತು ಸಹಭೋಜನವನ್ನ ಮಾಡಿದ್ದಾರೆ. ಇನ್ನದೆಷ್ಟು ಮಂದಿಯನ್ನ ಜಾತಿ ಮತ ಅಂತ ಕೇಳದೆ ತಬ್ಕೊಂಡಿರುವಂತಹ ಉದಾಹರಣೆ ಬೇಕು ನಿಮಗೆ? ಇಸ್ರೋ ಅಧ್ಯಕ್ಷ ಸಿವನ್ ಅವರನ್ನು ತಬ್ಕೊಳ್ಳೋ ಮೊದಲು ಅವರ ಜಾತಿ ಯಾವುದು ಅಂತ ಕೇಳಿದ್ರ modiji? ನೀವೇ ಹೋಗಿ ಸದನದಲ್ಲಿ modiji ಅವರನ್ನ ತಬ್ಕೊಂಡ್ರಿ, ನೆನಪಿದ್ಯಾ? ಆಗ ನೀವು ನಿಮ್ಮನ್ನ ಬ್ರಾಹ್ಮಣ ಅಂತ ಇನ್ನೂ ಘೋಷಣೆ ಮಾಡ್ಕೊಂಡಿರ್ಲಿಲ್ಲ. ಆದ್ರೆ ನಿಮ್ಮನ್ನ ದೂರ ತಳ್ಳಿಲ್ಲ modiji, ಹೌದಲ್ವಾ? ಇದಕ್ಕೇನ್ ಹೇಳ್ತೀರಿ ವೀಕ್ಷಕರೇ? ಶತಮಾನದಿಂದ ಜಾತ್ಯತೀತ ಜಾತ್ಯತೀತ ಅಂತ ಹೇಳ್ಕೊಂಡು ಬರ್ತಿರುವಂತಹ congress ಇವತ್ತಿಗೂ ಕೂಡ ಇವತ್ತಿಗೂ ಕೂಡ ರಾಜಕೀಯ ಮಾಡ್ತಾ ಇರುವಂಥದ್ದು ಅದೇ ಜಾತಿಯನ್ನ ಅಸ್ತ್ರವಾಗಿಟ್ಕೊಂಡು.
ಅದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಕಾ ನಿಮಗೆ? ಜಾತಿ ಹೆಸರಲ್ಲಿ ಪಂಚರಾಜ್ಯ ಚುನಾವಣೆ ಗೆಲ್ಲೋಕೆ ಹೊರಟಂತಹ congress ಮೂರು ರಾಜ್ಯಗಳನ್ನೇ ಕಳ್ಕೊಳ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ bjpಗೆ ಬರೋಬ್ಬರಿ ನಲವತ್ತ ನಾಲ್ಕು ಪರ್ಸೆಂಟ್ ಅಷ್ಟು ಒಬಿಸಿ ವೋಟ್ಗಳು ಬಂದವು. ನಿಮಗೆ ನೆನಪಿರಬಹುದು, bjp ಸರ್ಕಾರ ಒಬಿಸಿ ಸಮುದಾಯಕ್ಕೆ ಏನೂ ಮಾಡ್ತಾ ಇಲ್ಲ ಅಂತ ರಾಹುಲ್ ಗಾಂಧಿ ಸಂಸತ್ತಲ್ಲಿ ಆಪಾದನೆಯನ್ನ ಮಾಡ್ತಾರೆ. ಆಗ ಪ್ರಧಾನಿ modiji ಹೇಳ್ತಾರೆ, bjp ಒಬ್ಬ ಒಬಿಸಿ ಜಾತಿಯನ್ನ ಪ್ರಧಾನಿನೇ ಮಾಡಿದೆ, ನಾನು ಒಬಿಸಿ ಸಮುದಾಯದವನು ಅಲ್ವಾ, ಇನ್ಯಾವ ಸಾಕ್ಷಿ ಬೇಕು ಅಂತ ಕೇಳ್ತಾರೆ. ಇಲ್ಲಿಂದ ಶುರುವಾಗುತ್ತೆ ರಾಹುಲ್ ಗಾಂಧಿಯ ಕೀಳು ಮಟ್ಟದ ಸಂಚಿನ ಆಟ. ಹೇಗಾದ್ರೂ modiji ಜಾತಿಯ ಮೂಲವನ್ನು ಹಿಡ್ಕೊಂಡು ಅವರನ್ನ ಬೀಳಿಸಬೇಕು, ಇದವರ ಪ್ಲಾನ್ ಆಗಿತ್ತು. ಅದರ ಪರಿಣಾಮವೇ ಈ ಟ್ವೀಟ್ ಅಂಡ್ ಈ ಹೇಳಿಕೆ. ಎಸ್, ಒಳ್ಳೇದಾಯ್ತು ಬಿಡಿ ರಾಹುಲ್ ಗಾಂಧಿ ಈ ವಿಚಾರವನ್ನೆತ್ತಿರುವಂಥದ್ದು. ಅದಕ್ಕೆ ಹೇಳೋದು, ವಿರೋಧಿಗಳು ಎಸೆಯುವಂತಹ ಪ್ರತಿ ಒಂದು ಕಲ್ಲು ಕೂಡ modiji ಪಾಲಿಗೆ ಭವ್ಯ ಬಂಗಲೆಗೆ ಬೇಕಾಗಿರುವಂತಹ ಇಟ್ಟಿಗೆಗಳೇ ಆಗುತ್ತವೆ. ನೀವೇನಂತೀರಾ? ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.